ಇವತ್ತಿನ ವಿಡಿಯೋದಲ್ಲಿ ಹೋಟೆಲ್ಗಳಲ್ಲಿ ಮತ್ತು ರೆಸ್ಟೋರೆಂಟ್ಗಳಲ್ಲೆಲ್ಲ ಸಿಗುವಂತಹ ತಂದೂರಿ ಚಿಕನ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಟೇಸ್ಟ್ ಮಾತ್ರ ಟಾಪ್ ನಾಚ್ ಆಗಿರುತ್ತೆ. ಮನೆಯಲ್ಲೇ ಮಾಡಿರೋದು ಅಂದರೂ ಸಹ ಯಾರೂ ನಂಬಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಪ್ರತಿಯೊಬ್ಬ ನಾನ್ ವೆಜ್ ಪ್ರಿಯರು ಸಹ ಈ ಈಸಿ ರೆಸಿಪಿನ ಟ್ರೈ ಮಾಡಲೇಬೇಕು. ಮನೆಯಲ್ಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ತಂದೂರಿ ಮ್ಯಾರಿನೇಷನ್ ಹೇಗೆ ಮಾಡ್ಕೊಳ್ಳೋದು ಅಂತ ಸಹ ನೋಡೋಣ. ನಾನು ಬ್ರಾಯ್ಲರ್ ಚಿಕನಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಸೇಮ್ ರೆಸಿಪಿನ ಫಿಶಲ್ಲೂ ಮಾಡ್ಕೊಬೋದು. ವೆಜಿಟೇರಿಯನ್ಸ್ ಆಗಿದ್ದರೆ ಮಶ್ರೂಮಲ್ಲಿ, ಆಲೂಗೆಡ್ಡೆನಲ್ಲಿ, ಪನ್ನೀರಲ್ಲೂ ಟ್ರೈ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ ಅಥವಾ ಸೇವ್ ಮಾಡಿಟ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಫ್ಯೂಚರಲ್ಲಿ ನಿಮಗೆ ಯೂಸ್ ಆಗೇ ಆಗುತ್ತೆ.
ಇದೇ ರೀತಿಯಾದಂಥ ಈಸಿ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪೀಸ್ನ ಯಾವಾಗಲೂ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದ್ಯಾವುದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ತಂದೂರಿ ಮ್ಯಾರಿನೇಷನ್ ಮಾಡ್ಕೊಳ್ಳೋಣ. ಒಂದು ಬೌಲ್ನಲ್ಲಿ 5 ದೊಡ್ಡ ಚಮಚದಷ್ಟು ಮೊಸರು ಹಾಕೋತಾ ಇದ್ದೀನಿ. ಆದಷ್ಟು ಗಟ್ಟಿ ಮೊಸರಾದರೆ ತುಂಬಾ ಒಳ್ಳೆಯದು. 2 ಸಣ್ಣ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸಣ್ಣ ಚಮಚದಷ್ಟು ಪುಡಿ ಉಪ್ಪು ಮತ್ತು ಅರ್ಧದಿಂದ 3/4 ಚಮಚದಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕೋತಾ ಇದ್ದೀನಿ. ಕಪ್ಪುಪ್ಪು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಸಿಗುತ್ತೆ. 1 3/4 ಸಣ್ಣ ಚಮಚದಷ್ಟು ಅಚ್ಚ ಖಾರದ ಪುಡಿ, 1 ಚಮಚದಷ್ಟು ಚಾಟ್ ಮಸಾಲ ಮತ್ತು 1 ಚಮಚದಷ್ಟು ತಂದೂರಿ ಮಸಾಲ. ತಂದೂರಿ ಮಸಾಲ ಇಲ್ಲ ಅನ್ನೋದಾದರೆ ಚಿಕನ್ ಮಸಾಲಾನಾದರೂ ಹಾಕ್ಕೋಬೋದು, ಗರಂ ಮಸಾಲಾನಾದರೂ ಹಾಕ್ಕೋಬೋದು, ಅಥವಾ ಕಿಚನ್ ಕಿಂಗ್ ಮಸಾಲ ಸಿಗುತ್ತೆ ಅದನ್ನಾದರೂ ಹಾಕ್ಕೋಬೋದು. ನಾನಿಲ್ಲಿ ತಂದೂರಿ ಮಸಾಲ ಇಲ್ಲ ಅಂತ ಹೇಳಿ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ 1 ಸ್ಪೂನಷ್ಟು. 1/4 ಚಮಚದಷ್ಟು ಕಾಳು ಮೆಣಸಿನ ಪುಡಿ, 2 ದೊಡ್ಡ ಚಮಚದಷ್ಟು ಅಡುಗೆ ಎಣ್ಣೆ, 1 ಚಮಚದಷ್ಟು ಕಡಲೆ ಹಿಟ್ಟು ಮತ್ತು ಸ್ವಲ್ಪನೇ ಸ್ವಲ್ಪ ನಿಂಬೆ ರಸ ಹಿಂಡ್ಕೋತಾ ಇದ್ದೀನಿ. ಆಲ್ರೆಡಿ ಮೊಸರು ಹಾಕಿರೋದ್ರಿಂದ ಜಾಸ್ತಿ ಹುಳಿ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಹಿಂಡ್ಕೊಂಡಿದ್ದೀನಿ ಅಷ್ಟೇ. ಇಷ್ಟನ್ನು ಹಾಕಿ ಒಂಚೂರು ಗಂಟಿಲ್ದಲ್ಲೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಅರ್ಧ kg broiler chicken ಹಾಕೋತಾ ಇದ್ದೀನಿ. ಚಿಕನ್ ಪೀಸಸ್ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಸ್ಕೊಂಡಿದ್ದೀನಿ. ಎಲ್ಲ ಪೀಸಸ್ಗೂ ಮಸಾಲೆ ನೀಟಾಗಿ ಹಿಡಿಯೋ ರೀತಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಚೆನ್ನಾಗಿ ನೆನೆಯೋಕೆ ಇಡಬೇಕು. ಅಂದರೆ 2ರಿಂದ 3 ಗಂಟೆಗಳ ಕಾಲ ನೆನೆಯೋಕ್ಕಿಟ್ಟರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ಸ್ಟ್ಯಾಂಟ್ಲಿ ಸಹ ಮಾಡ್ಕೋಬೋದು, ಅಂದರೆ ಒಂದು 10 ನಿಮಿಷ ನೆನೆಸಿಟ್ಟು ಸಹ ಮಾಡ್ಕೋಬೋದು. ನಾನು ಸಹ ಜಸ್ಟ್ 10 ನಿಮಿಷ ನೆನೆಯೋಕ್ಕಿಟ್ಟಿದ್ದು. ಚಿಕನ್ ನೆನೆಯೋ ಅಷ್ಟರಲ್ಲಿ ನಾನು ಏರ್ ಫ್ರೈಯರ್ನ ಪ್ರೀಹೀಟ್ ಮಾಡ್ಕೊತೀನಿ. ನಾನಿವತ್ತು Agaro galaxy digital air ಫ್ರೈಯರ್ನ ಯೂಸ್ ಮಾಡ್ತಾ ಇದ್ದೀನಿ. 4.5 ಲೀಟರ್ ಕೆಪಾಸಿಟಿ ಇರುವಂಥದ್ದು ಮತ್ತು 2 ವರ್ಷ ವ್ಯಾರಂಟಿ ಜೊತೆಗೆ ಬರುತ್ತೆ. ಇದ್ರ ಜೊತೆಗೇನೆ ಒಂದು ಮ್ಯಾನ್ಯಲ್ ಸಹ ಕೊಟ್ಟಿರ್ತಾರೆ. ಈ ಏರ್ ಫ್ರೈಯರ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು, ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಯಾವ್ಯಾವ ರೆಸಿಪಿ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಸೆಟ್ಟಿಂಗ್ಸ್ ಮಾಡ್ಕೋಬೇಕು, ಪ್ರತಿಯೊಂದು ಕ್ಲಿಯರ್ ಕಟ್ ಇನ್ಫಾರ್ಮೇಷನ್ ಇದೆ ಇದರಲ್ಲಿ. ಫಸ್ಟ್ ಟೈಮ್ ಏರ್ ಫ್ರೈಯರ್ನ ಯೂಸ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಮ್ಮೆ ಮ್ಯಾನ್ಯಲ್ನ ಕರೆಕ್ಟಾಗಿ ಓದ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಮತ್ತು ಇದ್ರ ಜೊತೆಗೆ ಒಂದು ರೆಸಿಪಿ ಬುಕ್ ಸಹ ಕೊಟ್ಟಿರ್ತಾರೆ. ಇದರಲ್ಲಿ 20ರಿಂದ 21 ರೆಸಿಪೀಸ್ ಇದೆ. ನಾವು ಈ ಅಗಾರೋ ಏರ್ ಫ್ರೈಯರ್ನಲ್ಲಿ ಕೇಕ್ ಮಾಡ್ಕೋಬೋದು, ಮಫಿನ್ಸ್ ಮಾಡ್ಕೋಬೋದು, ಫ್ರೆಂಚ್ ಫ್ರೈಸ್ ಮಾಡ್ಕೊಬೋದು, ಪಿಜ್ಜಾ, ಬರ್ಗರ್, ಆಮ್ಲೆಟ್ ಮಾಡ್ಕೊಬೋದು, ಕ್ವಿಕ್ ಸ್ನ್ಯಾಕ್ಸ್ ಮಾಡ್ಕೋಬೋದು, ಕ್ವಿಕ್ ಬ್ರೇಕ್ಫಾಸ್ಟ್ ಮಾಡ್ಕೊಬೋದು, ವೆಜ್ ನಾನ್ ವೆಜ್ ಏನು ಬೇಕಾದರೂ ನಾವು ಇದರಲ್ಲಿ ಕುಕ್ ಮಾಡ್ಕೋಬೋದು.
ಇದ್ರ ಮೇನ್ ಅಡ್ವಾಂಟೇಜ್ ಏನು ಅಂದರೆ ಸ್ವಲ್ಪನೂ ಎಣ್ಣೆ ಹಾಕ್ದಂಗೆ ಇದರಲ್ಲಿ ಕುಕ್ ಮಾಡ್ಕೊಬೋದು ಹೆಲ್ದಿಯಾಗಿ. ಹೆಲ್ತ್ ಕಾನ್ಷಿಯಸ್ ಇರೋರಿಗೆ ಮತ್ತು ನಾವು ಜಾಸ್ತಿ ಪಾತ್ರೆ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅನ್ನೋರಿಗೆ, ಅಂದರೆ ಬ್ಯಾಚುಲರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಇದು. ಮತ್ತು ಇದ್ರ ಜೊತೆಗೆ ಒಂದು ವ್ಯಾರಂಟಿ ಕಾರ್ಡ್ ಸಹ ಕೊಟ್ಟಿರ್ತಾರೆ. ಈ ಮೇನ್ ಯೂನಿಟಲ್ಲಿ ಏನೇನೆಲ್ಲ ಇರುತ್ತೆ ಅಂದರೆ ಒಂದು ಡಿಟ್ಯಾಚಬಲ್ ಇನ್ನರ್ ಪಾಟ್ ಸಹ ಕೊಟ್ಟಿದ್ದಾರೆ, ನಾನ್ ಸ್ಟಿಕ್ ಕೋಟಿಂಗ್ ಇರುವಂಥದ್ದು. ತೆಗಿಯೋಕೆ ಹಾಕಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ಒಂದು ಹ್ಯಾಂಡಲ್ ಸಹ ಕೊಟ್ಟಿದ್ದಾರೆ. ಮತ್ತು ಒಂದು ಸಪೋರ್ಟ್ ಪ್ಲೇಟ್ ಇರುತ್ತೆ, ಇದನ್ನು ಈಸಿಯಾಗಿ ರಿಮೂವ್ ಮಾಡ್ಕೊಬೋದು. ಗ್ರಿಲ್ ಎಲ್ಲ ಮಾಡ್ಕೊಂಡ್ಮೇಲೆ ವಾಶ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಪ್ಲೇಟ್ ಇದ್ರೂ ಕುಕ್ ಮಾಡ್ಕೋಬೋದು, ಇಲ್ಲ ಅಂದರೂ ನಾವು ಕುಕ್ ಮಾಡ್ಕೊಬೋದು. ಇದ್ರ ಜೊತೆಗೇನೆ ಒಂದು ಪವರ್ ಕಾರ್ಡ್ ಸಹ ಕೊಟ್ಟಿದ್ದಾರೆ. ಇದನ್ನ ಸ್ವಿಚ್ ಬೋರ್ಡಿಗೆ ಹಾಕಿ ಸ್ವಿಚ್ ಆನ್ ಮಾಡಿಕೊಂಡ್ರೆ ಈ Agaro digital air fryer on ಆಗುತ್ತೆ. ಪವರ್ ಆನ್ ಮತ್ತು ಪವರ್ ಆಫ್ ಎರಡಕ್ಕೂ ಇದೊಂದೇ ಬಟನ್ನು, ಮತ್ತು ಎಮ್ ಅಂತ ಇರುವಂಥದ್ದು ಮೆನ್ಯೂ ಬಟನ್ನು, ಮತ್ತು ರೈಟ್ ಸೈಡಲ್ಲಿ ಇರುವಂಥದ್ದು ಟೆಂಪ್ರೇಚರ್ ಕಂಟ್ರೋಲ್ ಬಟನ್ನು. ನಿಮಗೆ ಜಾಸ್ತಿ ಹೀಟ್ ಬೇಕಿದ್ದಲ್ಲಿ ಪ್ಲಸ್ ಮಾಡ್ಕೋಬೋದು, ಕಡಿಮೆ ಬೇಕಿದ್ದಲ್ಲಿ ಮೈನಸ್ ಮಾಡ್ಕೋಬೋದು. ಟೆಂಪ್ರೇಚರ್ನ ನಿಮಗೆ ಯಾವ ಥರ ಬೇಕು ಆ ಥರ ಸೆಟ್ ಮಾಡ್ಕೋಬೋದು. ಮತ್ತು ಲೆಫ್ಟ್ ಸೈಡ್ ಇರುವಂಥದ್ದು ಟೈಮರ್ ಕಂಟ್ರೋಲ್ ಬಟನ್ನು, ನೀವು ಟೈಮಿಂಗ್ಸ್ನ ಎಷ್ಟು ಬೇಕಷ್ಟಕ್ಕೆ ಹೆಚ್ಚು ಬೇಕೋ ಕಡಿಮೆ ಬೇಕೋ ಆ ರೀತಿಯಾಗಿ ಸೆಟ್ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ಮೆನ್ಯೂನಲ್ಲಿ ಆಲ್ರೆಡಿ ತುಂಬ ಆಪ್ಷನ್ಸ್ ಇದೆ. ಟೆಂಪ್ರೇಚರು, ಟೈಮಿಂಗ್ಸು ಎಲ್ಲನೂ ಸೆಟ್ ಮಾಡಿಟ್ಟಿರ್ತಾರೆ. French fries, chicken leg, shrimp, cake, steak, fish, ribs ಮತ್ತು ಫುಡ್ ಏನಾದರೂ ಬಿಸಿಯಾಗಿಡಬೇಕು ಅಂದರೆ ಅದನ್ನು ಮಾಡ್ಕೋಬೋದು. ಜಸ್ಟ್ ಮೆನ್ಯೂ ಮೇಲೆ ಈ ಥರ ಟ್ಯಾಪ್ ಮಾಡ್ತಾ ಹೋದರೆ ಸಾಕು, ನಮಗೆ ಯಾವ ರೆಸಿಪಿ ಮಾಡ್ಕೋಬೇಕಂತ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪವರ್ ಆನ್ ಮಾಡಿಕೊಂಡ್ರೆ ಸಾಕು, ಅದಾಗದೆ ಆನ್ ಆಗುತ್ತೆ. ಮತ್ತು ಟೈಮಿಂಗ್ಸ್ ಮುಗಿದ ಮೇಲೆ ಅದಾಗದೆ ಆಟೋಮೆಟಿಕ್ಕಾಗಿ ಆಫ್ ಕೂಡ ಆಗಿಬಿಡುತ್ತೆ. ಮೇಲ್ಗಡೆ ಏರ್ ಇನ್ಲೆಟ್ ಇರುತ್ತೆ, ಅಂದರೆ ಗಾಳಿ ಇದ್ರ ಮೂಲಕ ಒಳಗಡೆ ಹೋಗುತ್ತೆ, ಅದಕ್ಕಾಗಿ ಮೇಲ್ಗಡೆ ನಾವು ಏನೂ ಇಡಕ್ಕೆ ಹೋಗಬಾರ್ದು. ಮತ್ತು ಹಿಂದ್ಗಡೆ ಏರ್ ಔಟ್ಲೆಟ್ ಇರುತ್ತೆ, ಸೊ ಹಿಂದ್ಗಡೆನೂ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಬಿಟ್ಟು ಇಡಬೇಕಾಗುತ್ತೆ. ಈ ಪ್ರಾಡಕ್ಟ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಬೈ ಮಾಡಿ. It's definitely worth buying. Chicken ನೆನೆಯೋ ಅಷ್ಟರಲ್ಲಿ ಮೊದಲಿಗೆ ಒಂದು 10 ನಿಮಿಷ ಏರ್ ಫ್ರೈಯರ್ನ ಪ್ರೀಹೀಟ್ ಮಾಡ್ಕೊತೀನಿ. ಪ್ರೀಹೀಟ್ ಮಾಡ್ಕೊಳ್ಳೇಬೇಕಂತೇನಿಲ್ಲ, ಪ್ರೀಹೀಟ್ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ 180 ಡಿಗ್ರಿ ಸೆಲ್ಸಿಯಸ್ನಲ್ಲಿ 10 ಮಿನಿಟ್ಸ್ ಏರ್ ಫ್ರೈಯರ್ನ ಪ್ರೀಹೀಟ್ ಮಾಡ್ಕೊಂಡಿದ್ದೀನಿ. 10 ನಿಮಿಷ ಆದಮೇಲೆ ಇನ್ನರ್ ಪಾಟ್ಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಚಿಕನ್ ಏರ್ ಫ್ರೈಯರ್ಗೆ ಅಂಟಬಾರ್ದು ಅಂತ ತೆಗಿಯಲಿಕ್ಕೆ ಈಸಿ ಆಗುತ್ತೆ. ಅಷ್ಟರಲ್ಲಿ ಚಿಕನ್ಗೆ ಸಹ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ನೀವು ಈ ತಂದೂರಿ ರೆಸಿಪಿನ ಬರೀ ಚಿಕನಲ್ಲಿ ಮಾತ್ರ ಅಲ್ಲ, ಮಟನಲ್ಲೂ ಮಾಡ್ಕೋಬೋದು, ಫಿಶಲ್ಲೂ ಮಾಡ್ಕೊಬೋದು. ನಾವು ನಾನ್ ವೆಜ್ ತಿನ್ನಲ್ಲ ಅನ್ನೋದಾದರೆ ವೆಜ್ಜಲ್ಲೂ ಮಾಡ್ಕೊಬೋದು. ಅಂದರೆ ಆಲೂಗೆಡ್ಡೆ, ಹೂಕೋಸು, ಪನ್ನೀರ್, ಮಶ್ರೂಮು ಮತ್ತು ಪೈನಾಪಲಲ್ಲಿ ಸಹ ಮಾಡ್ಕೊಬೋದು. 10 ನಿಮಿಷ ಚೆನ್ನಾಗಿ ನೆಂದಿರುವಂತಹ ಚಿಕನ್ನ ಒಂದೊಂದಾಗಿ ಏರ್ ಫ್ರೈಯರ್ ಮೇಲೆ ಇಟ್ಕೊಂಡಿದ್ದೀನಿ. ಒಂದೇ ಸರಿಗೆ ಅರ್ಧ ಕೆಜಿಯಷ್ಟು ಚಿಕನ್ನ ನಾವು ಇದರಲ್ಲಿ ಕುಕ್ ಮಾಡ್ಕೊಬೋದು. ನಾವು ಈ ತಂದೂರಿ ರೆಸಿಪಿನ ಏರ್ ಫ್ರೈಯರಲ್ಲಿ ಮಾತ್ರ ಅಲ್ಲ, OTG ಓವನಲ್ಲೂ ಮಾಡ್ಕೊಬೋದು. ಕೆಂಡ ಹಾಕಿ ಗ್ರಿಲ್ ಮಾಡ್ಕೊತೀವಲ್ಲ ಹಾಗೂ ಮಾಡ್ಕೊಬೋದು, ಅಥವಾ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಸಹ ಫ್ರೈ ಮಾಡ್ಕೊಬೋದು. ಮೇಲಿಂದ ಎಣ್ಣೆ ಅಥವಾ ಬೆಣ್ಣೆನ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಹಾಕ್ಲೇಬೇಕಂತೇನಿಲ್ಲ, ಎಣ್ಣೆ ಹಾಕಿಲ್ಲ ಅಂದ್ರೂ ಏರ್ ಫ್ರೈಯರಲ್ಲಿ ತುಂಬಾ ಚೆನ್ನಾಗಾಗುತ್ತೆ ತಂದೂರಿ ಚಿಕನ್. ಮೊದಲಿಗೆ 180 ಡಿಗ್ರಿ ಸೆಲ್ಸಿಯಸ್ನಲ್ಲಿ 20 ನಿಮಿಷ ಚಿಕನ್ನ ಒಂದ್ ಸೈಡ್ ಚೆನ್ನಾಗಿ ಬೇಯಿಸ್ಕೊಂತೀನಿ. ಡೈರೆಕ್ಟಾಗಿ ಮೆನ್ಯೂನಲ್ಲಿ ಚಿಕನ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಸಹ ಕುಕ್ ಮಾಡ್ಕೊಬೋದು. ನಾನು ಚಿಕನ್ ಪೀಸಸ್ನ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಸ್ಕೊಂಡಿರೋದ್ರಿಂದ ಮ್ಯಾನ್ಯಲಿ ಟೈಮಿಂಗ್ಸ್ನ ಮತ್ತು ಟೆಂಪ್ರೇಚರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
10 ನಿಮಿಷ ಆದಮೇಲೆ ಮಧ್ಯದಲ್ಲಿ ಒಂದು ಸರಿ ಏರ್ ಫ್ರೈಯರ್ನ ಓಪನ್ ಮಾಡಿಕೊಂಡು ಚಿಕನ್ನೆಲ್ಲ ಉಲ್ಟಾ ಮಾಡಿ ಇಡ್ತೀನಿ. ಯಾಕಂದರೆ ಬರೀ ಒಂದೇ ಸೈಡ್ ಬೇಯಿಸಬಾರ್ದು, ಎರಡೂ ಸೈಡ್ ಬೇಯಿಸ್ಕೋಬೇಕು. ಅದಕ್ಕಾಗಿ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆನ ಬೇಕಿದ್ದರೆ ಹಚ್ಕೋಬೋದು, ಹಚ್ಚಿಲ್ಲ ಅಂದರೂ ಸಹ ನಡೆಯುತ್ತೆ. ಎಲ್ಲ ಚಿಕನ್ ಪೀಸಸ್ಗೂ ಎಣ್ಣೆ ಹಚ್ಬಿಟ್ಟು ಮತ್ತು ಎಲ್ಲ ಚಿಕನ್ ಪೀಸಸ್ನ ಉಲ್ಟಾ ಮಾಡಿ ಇಡ್ತಾ ಇದ್ದೀನಿ. ಫ್ಲಿಪ್ ಮಾಡಿದ ಮೇಲೂ ಸಹ ಇನ್ನೊಂದು ಸೈಡು ಎಲ್ಲ ಚಿಕನ್ ಪೀಸಸ್ ಮೇಲೆ ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮೊದಲು 10 ಮಿನಿಟ್ಸ್ ಒಂದು ಸೈಡ್ ಬೇಯಿಸ್ಕೊಂಡಿದ್ದೆ, ಫ್ಲಿಪ್ ಮಾಡ್ಕೊಂಡ್ಮೇಲೆ 30 ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀನಿ. ಟೋಟಲ್ 40 ಮಿನಿಟ್ಸ್ ನಾನಿಲ್ಲಿ ತಂದೂರಿ ಚಿಕನ್ ಮಾಡಲಿಕ್ಕೆ ಟೈಮ್ ತೊಗೊಂಡಿರೋವಂಥದ್ದು. ನಾವು ತಗೊಂಡಿರುವಂತಹ ಚಿಕನ್ ಪೀಸಸ್ ಮೇಲೆ ಟೈಮಿಂಗ್ಸ್ ಡಿಪೆಂಡ್ ಆಗಿರುತ್ತೆ. ಚಿಕ್ಕ ಚಿಕ್ಕ ಪೀಸಸ್ ಆದರೆ 20-25 ಮಿನಿಟ್ಸ್ ಒಳಗಡೆ ರೆಡಿ ಆಗುತ್ತೆ. ಸ್ವಲ್ಪ ಪೀಸಸ್ ದಪ್ಪ ಆದರೆ ಟೈಮ್ ಸ್ವಲ್ಪ ಜಾಸ್ತಿ ಹಿಡಿಬೋದು. ಒಂದು ಸರಿ ಚೆಕ್ ಮಾಡಿ ನೋಡಿ ಚಿಕನ್ ಚೆನ್ನಾಗಿ ಬೆಂದಿದೆಯಾ ಅಂತ. ಬೆಂದಿದ್ರೆ ಏರ್ ಫ್ರೈಯರ್ನ ಆಫ್ ಮಾಡ್ಕೋಬೋದು. ನಾನ್ ವೆಜ್ ಇಷ್ಟಪಡೋ ಪ್ರತಿಯೊಬ್ಬರು ಒಮ್ಮೆನಾದರೂ ಈ ತಂದೂರಿ ಚಿಕನ್ ರೆಸಿಪಿ ಟ್ರೈ ಮಾಡಲೇಬೇಕು. ಯಾವ ರೆಸ್ಟೋರೆಂಟ್ಗೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ನಾನು ಚಿಕ್ಕ ಚಿಕ್ಕ ಪೀಸಸಲ್ಲಿ ತಂದೂರಿ ಚಿಕನ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೋಲ್ ಚಿಕನ್ನ ತಗೊಂಡು ಸೇಮ್ ಮ್ಯಾರಿನೇಷನ್ ಮಾಡಿಕೊಂಡು ಸಹ ಮಾಡ್ಕೊಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಇದನ್ನ ಪುದೀನ ಚಟ್ನಿ ಜೊತೆ ಅಥವಾ ಮಯೋನೀಸ್ ಜೊತೆ ಯಾವುದ್ರ ಜೊತೆಗಾದರೂ ಸರ್ವ್ ಮಾಡ್ಕೋಬೋದು.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಸಹ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.